ಕುಂದಗೋಳ ಕ್ಷೇತ್ರದ ಕೈ ಪಾಳಯದಲ್ಲಿ ಉಂಟಾಯ್ತಾ ಬಿರುಕು.
ನೀವು ಸಂಘಟಿತವಾಗಿ ಒಂದು ಫೈನಲ್ ಮಾಡ್ತೀರಿ ಅಂತಂದ್ರೆ ನೀವು ಎಷ್ಟು ಮಟ್ಟಿಗೆ ಸಂಘಟನೆ ಕಟ್ತೀರಿ ಅಂತೇಳಿ ನಾನು.
ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರ ನಡುವೆ ಭಿನ್ನ ಮತ.
ಗ್ಯಾರಂಟಿ ಅಧ್ಯಕ್ಷರ ಅವ್ರು ಇವ್ರ ಕೊಡ್ತೀರಿ, ಯಾರು ಕಾರ್ಯಕರ್ತರು ಕೊಟ್ಟಿರಿ ನೀವು?
ಅಕ್ಕ ರಥಯಾತ್ರೆ ತಡೆದಂತಾರ ಯಾರು ಅದಾರ ಅಂತ ಇಲ್ಲೇ ಅದಾರ.
ಜಿಲ್ಲಾ ಮುಖಂಡರ ಮತ್ತು ನಾಯಕರ ಮೇಲೆ ಕಾರ್ಯಕರ್ತರ ಮಾತಿನ ಗದಪ್ರಹಾರ.
ಕಾರ್ಯಕರ್ತರಿಗೆ ಹೆಚ್ಚಿನ ಒಂದು ಬೆಲೆಯನ್ನ ಕೊಟ್ಟು ನೀವು ಕಾಪಾಡಿದ್ರೆ ಪಕ್ಷ ಉಳಿತೈತಿ, ಇಲ್ಲಾಂದ್ರೆ ನೀವು ತಳ ಕುಂದಿರ್ತೀರಿ, ಮತ್ತೆ ಬೇರೆದವ್ರು ಬಂದ್ ಮ್ಯಾಕ್ ಕುಂದಿರ್ತಾರ.
ಕಾಂಗ್ರೆಸ್ ಪಕ್ಷದಲ್ಲಿ 10 ಗುಂಪು ಸರಿಪಡಿಸಿ ಮಾಜಿ ಶಾಸಕಿ ಬಾವುಕ.
10 ಮಂದಿ ಏನು ಇದನ್ ಮಾಡಾಕತ್ತಾರಲ್ಲ, ಇದು ಸರಿಯಲ್ಲ ಅಂತ ನಾನು.
ಗುಂಪುಗಾರಿಕೆ ಮಾಡುವವರಿಗೆ ಎಚ್ಚರಿಕೆ ನೀಡಿದ ಕಾಂಗ್ರೆಸ್ ಮುಖಂಡರು.
ಸಂತೋಷ, 20 ಗ್ರೂಪ್ ಆಗಲಿ, ಆದ್ರೆ ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರತ್ತಂದ್ರೆ ನಾವು ಅದನ್ನ ಸಹಿಸೋದಿಲ್ಲ.
ಎಸ್ ವೀಕ್ಷಕರೇ, ಕುಂದಗೋಳದ ಯರಗುಪ್ಪಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಕಂಡುಬಂದ ದೃಶ್ಯಗಳಿವು. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಇನ್ನಿತರ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದ ಕಟ್ಟುವ ಉದ್ದೇಶದಿಂದಾಗಿ ಕುಂದಗೋಳ ಕಾಂಗ್ರೆಸ್ ನಾಯಕರ ಸಮ್ಮುಖದಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸುವ ಸಲುವಾಗಿ ಸಭೆ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಷಣ್ಮುಖ ಶಿವಳ್ಳಿ ಮಾತನಾಡಿ, ಕುಂದಗೋಳ ಕ್ಷೇತ್ರದಲ್ಲಿ ಸುಮಾರು 30 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದ ಯಾವುದಾದರೂ ಒಂದು ಕುಟುಂಬವಿದ್ದರೆ ಅದು ಶಿವಳ್ಳಿ ಕುಟುಂಬ ಎಂದು ಶಿವಳ್ಳಿ ಕುಟುಂಬದ ಪಕ್ಷ ನಿಷ್ಠೆಯನ್ನ ಪ್ರಶ್ನಿಸುವ ಹಕ್ಕು, ಬಂಡಾಯ ಹಾಗೂ ಪಕ್ಷ ವಿರೋಧ ಚಟುವಟಿಕೆ ಮಾಡುವವರು ನಮ್ಮ ಬಗ್ಗೆ ಮಾತನಾಡುವ ಹಕ್ಕು ಇಲ್ಲ. ಕಾರ್ಯಕರ್ತರ ಪಾದದ ಧೂಳಾಗಿ ಶಿವಳ್ಳಿ ಕುಟುಂಬ ಕಾರ್ಯ ಮಾಡುತ್ತಿದೆ. ಅವರ ಕಷ್ಟ ನೋವಿನಲ್ಲಿ ಭಾಗಿಯಾಗುತ್ತೇನೆ. ಕಾರ್ಯಕರ್ತರಿಗಾಗಿ ನಮ್ಮ ಜೀವನವೇ ಮುಡುಪಾಗಿರುತ್ತೇವೆ. ಷಣ್ಮುಖ ಶಿವಳ್ಳಿ ಬಂಡಾಯಗಾರರಿಗೆ ಎಚ್ಚರಿಕೆ ನೀಡಿದ್ರು. ಬಿಳಿ ಶರ್ಟು ಪ್ಯಾಂಟು ಹಾಕಿಕೊಂಡು ಶೋ ಹೊಡೆಯುವವನು ನಿಜವಾದ ನಾಯಕನಲ್ಲ ಎಂದು ಕೇವಲ ಭಿನ್ನ ಮುಖಂಡರಿಗೆ ವೇದಿಕೆಯಲ್ಲಿ ಗುಡುಗಿದ್ರು.
ನಾವು ಸುಮಾರು 30 ವರ್ಷಗಳ ಕಾಲ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇವೆ. ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅನ್ನೋಂಥ ಭಾವನೆಯಿಂದ ಸುಮ್ಮನಿದ್ದೇವೆ ವಿನ ನಾವು ಯಾರಿಗೆ ಎದುರಿ ಅಂಜಿ ಸುಮ್ಮನಿರ್ತಕ್ಕಂಥವ್ರಂತೂ ಅಲ್ಲ. ಅದನ್ನ ದಯಮಾಡಿ ನಾನು ಹೇಳ್ತೇನೆ, ಕಾಂಗ್ರೆಸ್ ಪಕ್ಷ ನಾವು ಇವತ್ತು ಸುಮಾರು 25 ವರ್ಷದಿಂದ ಇಲ್ಲಿ ಏನಾದ್ರು ಉಳಿದಿದೆ ಅಂದ್ರೆ ಅದಕ್ಕೆ ಶಿವಳ್ಳಿ ಕಾಣಿಕತ್ತ. ಇವತ್ತ ನಮ್ಮ ಕ್ಷೇತ್ರದಲ್ಲಿ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ ನಾವು ಗೌಡಪ್ಪ ಗೌಡರು, ಜುಟ್ಟಲವರು, ಹಜರತಲಿ ಜೋಡ್ಮನಿಯವರು, ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು, ಅವರ ಹೆಸರು ನಾನು ಬಾಳ ಹೇಳಕ್ ಹೋಗೋದಿಲ್ಲ, ಹೇಳಿದರೆ ಇದಾಗತ್ತೆ.
ನಾವೆಲ್ಲ ಕೂಡ ಪಕ್ಷ ಕಟ್ಟಬೇಕು, ಮುಂದೆ ಬರ್ತಕ್ಕಂಥ ಚುನಾವಣೆಯನ್ನ ನಾವು ಎದುರಿಸಬೇಕು, ಈ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಹುಮತವನ್ನು ಪಡಿಬೇಕು ಅನ್ನೋಂಥ ದೃಷ್ಟಿ ಇಟ್ಟುಕೊಂಡು ನಾವು ಪಕ್ಷವನ್ನು ದಿನ ಮುಂಜಾನೆ 10 ಹಳ್ಳಿ 15 ಹಳ್ಳಿ ಪಕ್ಷವನ್ನು ಅಡ್ಡಾಡಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ಏನು ಇವತ್ತೇ ಅಣ್ಣ ಒಂದು ಪಕ್ಷ, ತಮ್ಮ ಒಂದು ಪಕ್ಷ ಅನ್ನುವಂತ ಏನು ಲೀಡರ್ಗಳು ಇದಾರಲ್ಲ, ಆ ಲೀಡರ್ಗಳನ್ನ ನಾವು ತಿರಸ್ಕಾರ ಮಾಡಕ್ಕೂ ಕೂಡ ರೆಡಿ ಇದ್ದೇವೆ ಅಂತೇಳಿ ನೀವೇನ್ ಸೇರಿದಿರಿ, ನಿಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಅನಿಲ್ ಪಾಟೀಲ್ ನಿಮ್ಗೊಂದು ಮಾತು ಹೇಳ್ತೇನೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇಲ್ಲದಂತ ಸಂದರ್ಭದಲ್ಲಿ ಸತತವಾಗಿ 4 ಸಲ ನಮ್ಮ ಕುಟುಂಬದಲ್ಲಿ ಸದಸ್ಯರಾಗಿ, ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಏರಿಯಲ್ಲಿ ಹೋಗ್ರಿ, ನೀವು ಕೇರಿಯಲ್ಲಿ ಹೋಗ್ರಿ, ಒಂದು ಊರಿಗೆ ಹೋಗ್ರಿ, ಒಂದ್ ಊರಲ್ಲಿ ಸುಮಾರು 100 ಜನ ಆದ್ರೂ ಕೂಡ ಶಿವಳ್ಳಿ ಫೋಟೋ ಹಾಕೊಂಡು ಇವತ್ತು ಪೂಜೆ ಮಾಡ್ತಕ್ಕಂತ ಕಾರ್ಯಕರ್ತರದಾರಲ್ಲ, ಅಂತ ಕಾರ್ಯಕರ್ತರನ್ನ ತಿರಸ್ಕಾರ ಮಾಡಿ ನೀವು ಇವತ್ತು ನಿನ್ನೆ ಬಂದಂತವ್ರನ್ನ ನೀವು ಎಲ್ಲ ವಿಶ್ವಾಸಕ್ಕೆ ತಗೊಂಡು ಪಕ್ಷ ಕಟ್ಟೋದಾದ್ರೆ ಪಕ್ಷ ಹಿಂದೆ ಎಲ್ಲಿ ಇದು? ನಾವು ಸುಮಾರು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಓಣಿ ಓಣಿ, ಗಲ್ಲಿ ಗಲ್ಲಿ, ಕೇರಿ ಕೇರಿ ಅಡ್ಡಾಡಿ ಪಕ್ಷವನ್ನ ಕಟ್ಟಿದ್ದೇವೆ. ಪ್ರತಿಯೊಂದು ಸಮಾಜವನ್ನ ವಿಶ್ವಾಸಕ್ಕೆ ನಾವು ಪಡೆದುಕೊಂಡಿದ್ದೇವೆ. ಯಾರೇ ಇರಲಿ ಪಕ್ಷದ ಬದ್ಧತೆಗಾಗಿರ್ಬೇಕು. ನಮ್ಮ ಸ್ವಾರ್ಥಕತೆ ಈ ಪಕ್ಷದಲ್ಲಿ ಇರ್ತಕ್ಕದ್ದಲ್ಲ. ಶಿವಳ್ಳಿ ಬೇಡ ಅಂದ್ರೆ ಇನ್ನೊಬ್ಬ ಶಿವಳ್ಳಿ ಬರ್ತಾನ. ಪಕ್ಷದಕ್ಕಿಂತ ವ್ಯಕ್ತಿ ಯಾರು ದೊಡ್ಡವರಲ್ಲ. ಕಾಂಗ್ರೆಸ್ ಪಕ್ಷ ಕುಂದಗೋಳ ತಾಲೂಕಿನಲ್ಲಿ ಹುಟ್ಟು ಹಾಕಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ಅವು CS Shivalli. ಅವರ ಸನ್ನಿಧಿ ಒಳಗೆ ನಾವು ಸಭೆಯನ್ನು ಕರಿತೇವೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಪಕ್ಷಕ್ಕೆ ದ್ರೋಹ ಮಾಡಿದವರನ್ನ ಉಚ್ಚಾಟನೆ ಮಾಡಬೇಕೆಂದು ಕಾರ್ಯಕರ್ತರು ಒತ್ತಾಯಿಸಿದರು.
ಅಕ್ಕಾರ ರಥಯಾತ್ರೆ ತಡೆದಂತಾರ ಯಾರು ಅದಾರ ಅಂತ ಇಲ್ಲೇ ಅದಾರ. ಅದಕ್ಕಲ್ಲ ನಾನು ಹೇಳೋದು, ನಮ್ಮ ವಿಚಾರ ಹೇಳ್ಬೇಕು. ಈಗ ಬ್ಯಾಡ ಅಂದ್ರೆ ಹೋಗಂದ್ರ ಹೋಕ್ಕೇವೆ, ಹೋಗಂದ್ರ ಹೋಕ್ಕೇವೆ. ನಮ್ಮ ವಿಚಾರಕ್ಕೆ ಮಾನ್ಯತೆ ಕೊಡ್ತಿರಲಿಲ್ಲ. ಏನೇನ್ ಬೇದಾರ ಏನೇನಿಲ್ಲ, ಯಾರು ಅದಾರ ಅಲ್ರಿ? ನಮ್ಮ ವಿಚಾರ ಹೇಳ್ಬಾರ್ದಂದ್ರೆ ಬ್ಯಾಡಂದ್ರಿ ನಾವು ಹೋಗ್ತೀವಿ ಬಿಡ್ರಿ. ನಮ್ಮ ವಿಚಾರ ಹೇಳಕ್ ಅವಕಾಶ ಕೊಡ್ರಿ. ನಾನ್ ನಿಮ್ಗೆ ಕೈ ಮುಗಿತೀನಿ ಅಂದ್ರೆ ಕೈ ಮುಗಿತೀವಿ. ನಿಮ್ ಪಾರ್ಟಿಗೂ ನಿಮ್ ಇದಕ್ಕೆ ಜೈ. ಬಿಡಿ. ನಾವು ಪಕ್ಷೇತರ ಬಂದು ಸಪೋರ್ಟ್ ಕೊಟ್ಟು ನಾವು ಕಾಂಗ್ರೆಸ್ ಅಂದ್ರೆ ನಮ್ಮನ್ನ ಕರೆಯಂಗಿಲ್ಲ. ಯಾಕೆ ಕುರುಬರು ಬೇರೆ ಕರೀರಿ.
ಈಗ ಎಲ್ಲಾರು ಇನ್ನ 3 ವರ್ಷ ಇನ್ನ ಮುಂದೈತಿ ಎಲೆಕ್ಷನ್ ರೀ, ವಿಧಾನಸಭಾ ಎಲೆಕ್ಷನ್ ಇನ್ನ 3 ವರ್ಷ ಮುಂದೈತಿ. ಎಲ್ಲಾರು ಅದನ್ನ ವಿಚಾರ ಮಾಡಂತಾರೆ. ನೀವು ನಿಮ್ಮ ನಿಮ್ಮ ಟಿಕೆಟ್ ಇಲ್ಲ. ಸ್ವಲ್ಪ ಕಾರ್ಯಕರ್ತರು ನೋಡ್ರಲ್ಲ, ಸಮಸ್ಯೆಗಳನ್ನ ಕೇಳ್ರಿ. ಇಲ್ಲಿ ಯಾರು ಶ್ರೀಮಂತರಿಲ್ಲ. ಶಿವಳ್ಳಿ ಸಾಹೇಬ ನಮ್ಮ ಯಾರು ಶ್ರೀಮಂತರನ್ನ ಬೆಳೆಸಿಲ್ಲ, ಎಲ್ಲಾರು ಬೆಳೆಸಿದ ಬಡವ್ರನ್ನ. ನೀವು ಏನ್ ಮಾಡ್ತೀರಿ ಅಂತಂದ್ರ ರೊಕ್ಕಿದ್ದವ್ರನ್ನ ಸಾವುಕಾರನ್ನ ವೇದಿಕೆ ಮೇಲೆ ಕುಂದಿಸ್ತೀರಿ. ಎಷ್ಟೋ ಜನ ಇಲ್ಲಿ ಬಡವರು ಸಾವಿರ ಸಾವಿರ 2000 ಆದ್ರೆ ಕೆಳಗೆ ಕುಂದಿಸ್ತೀರಿ.
ಗ್ಯಾರಂಟಿ ಅಧ್ಯಕ್ಷರ ಅವ್ರ ಇವ್ರ ಅಂತ ಕೊಡ್ತೀರಿ. ಯಾರು ಕಾರ್ಯಕರ್ತರು?
ನೀವ ಏ ಸುಮ್ ಕುಂಡ್ರಿ.
ಶಿವಳ್ಳಿ ಅವ್ರ ನೇತೃತ್ವದೊಳಗ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರ ಪಕ್ಷ ಉಳಿತೈತಿ ಅಂತ ನಾನು ಹೇಳ್ತೇನೆ. ಇದು ಯಾಕಂದ್ರೆ ಇವತ್ತು ಜೀರೋ ಆಗೈತಿ. ಆಮೇಲೆ ಅನಿಲ್ ಕುಮಾರ್ ಪಾಟೀಲ್ ಅವರು ಹೇಳಿದ್ರು, ಇಲ್ಲಿ ಯರೂಪ್ಯಾಗ 3 ಮಂದಿ MLAಗಳು ಅಂತೇಳಿ, 4 ಮಂದಿ MLAಗಳಾರ. ಒಂದ್ ಮನೆಗೆ 2 ಮಂದಿ, ಇನ್ 2 ಮಂದಿ. ಅದಕ್ಕೆ ನೀವು ತಿಳ್ಕೊರಿ, ನಾ ಏನಂತೀನಿ, ಕಾರ್ಯಕರ್ತರಿಗೆ ಹೆಚ್ಚಿನ ಒಂದು ಬೆಲೆಯನ್ನ ಕೊಟ್ಟು ನೀವು ಕಾಪಾಡಿದ್ರ ಪಕ್ಷ ಉಳಿತೈತಿ. ಇಲ್ಲಾಂದ್ರೆ ನೀವು ತಳ ಕುಂದಿರ್ತೀರಿ, ಮತ್ತೆ ಬೇರೆದವ್ರು ಬಂದ್ ಮ್ಯಾಕ್ ಕುಂದಿರ್ತಾರ.
ನಮ್ಮ ಶಿವಳ್ಳಿ ಅವ್ರು ಇದ್ದಾಗ ಹೆಣ್ಮಕ್ಳೆಲ್ಲ ಇದೆಷ್ಟು ಗಂಡ್ಮಕ್ಳು ಕೊಡ್ರಿ, ಇದ್ರಕಿನ್ನ ಡಬಲ್ ಹೆಣ್ಮಕ್ಳು ಕೂತಿದ್ರು. ಇವತ್ತ ಹೆಣ್ಮಕ್ಳಿಗೆ ಮುಂದೆ ಬರ್ರಿ ಅನ್ನುವಂಥವ್ರು ಯಾರೂ ಇಲ್ಲ. ಎಲ್ಲ ಇದ್ರವರು ವೇದಿಕೆ ಮೇಲೆ ಏನು ದೊಡ್ಡ ಗಂಡು ಮನೆ ಕುಂತೀರಿ, ಹೆಣ್ಮಕ್ಳು ನೋಡುವಂಥವ್ರು ಯಾರೂ ಇಲ್ಲ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಮಾಜಿ ಶಾಸಕಿ ಕುಸುಮಾವತಿ ಎಸ್ ಶಿವಳ್ಳಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ 10 ಮಂದಿ ನಾಯಕರಿದ್ದಾರೆ. ಇದರಿಂದ ನಮ್ಮ ಪಕ್ಷ ಹರಿದು ಹಂಚಿ ಹೋಗುವುದು ಬೇಡ. ಇದರಿಂದ ಹೊರಗಿನವರು ಲಾಭ ಪಡೆಯುತ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದ್ರು.
ಆದ್ರೆ ಇದು 10 ಮಂದಿ ಏನು ಇದನ್ನ ಮಾಡಾಕತ್ತಾರಲ್ಲ, ಇದು ಸರಿಯಲ್ಲ ಅಂತೀನಿ ನಾನು. ಯಾಕಂದ್ರೆ ಯಾರು ಒಬ್ರು ಆಗ್ತಾರ, ಆದ್ರೆ ಅಷ್ಟು ಒಗ್ಗಟ್ಟಾಗಿ ನಾವು ಕಾಂಗ್ರೆಸ್ ಪಕ್ಷ ಕಟ್ಬೇಕಂದ್ರೆ ಒಗ್ಗಟ್ಟಾಗ್ಬೇಕಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಎಲ್ಲರೂ ಒಗ್ಗಟ್ಟಾಗ್ಬೇಕು. ನಾವು ಮೊದ್ಲು ಒಗ್ಗಟ್ಟಾದ್ರೆ ಕಾಂಗ್ರೆಸ್ ಪಕ್ಷ ಉಳಿತೈತಿ, ಇಲ್ಲ ಅಂತಂದ್ರ ಉಳಿದಿಲ್ಲ. ಹಿಂಗ ಹಿಂಗ ಮಾಡ್ಕೊಂತ ಹೋಗ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕು ಅವ್ರು?
ಸಭೆಯಲ್ಲಿ ಅಸಮಾಧಾನಗೊಂಡಿದ್ದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಿಟ್ಟಿಗೆದ್ದು, ಮೊದಲು ನಾಯಕರಲ್ಲಿ ಇರುವ ಭಿನ್ನಾಭಿಪ್ರಾಯ ಸರಿಪಡಿಸಿಕೊಳ್ಳಿ, ನಮಗೆ ಯಾರು ನಾಯಕರು ಎಂಬುದು ತಿಳಿಯದಂತಾಗಿದೆ ಎಂದು ಹರಿಹಾಯ್ದರು. ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಸೈಯದ್ ಅಹಮದ್ ಮಾತನಾಡಿ, ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯತ್ ಬರುತ್ತಿದ್ದು, ಈ ಹಿನ್ನೆಲೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ಒಗ್ಗೂಡಿ ಕೆಲಸ ನಿರ್ವಹಿಸೋಣ ಎಂದರು.
ಗ್ರೂಪ್ ಆಗೋಗಿದೆ, 15 ಗ್ರೂಪ್ ಆಗೋಗಿದೆ ಅಂತ ಸಂತೋಷ. 20 ಗ್ರೂಪ್ ಆಗಲಿ. ಆ 20 ಗ್ರೂಪ್ ಅವರು ನಮ್ಮ ಕಾಂಗ್ರೆಸ್ನವರು ಇದ್ರೆ ಅವ್ರು ಎಲ್ರಿಗೂ ಜೊತೆ ತಗೊಂಡು ಕೆಲಸ ಮಾಡ್ಕೊಂಡು ಹೋಗೋಣ. ಆದ್ರೆ ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರತ್ತಂದ್ರೆ ನಾವು ಅದನ್ನ ಸಹಿಸೋದಿಲ್ಲ. ಅದು ಯಾರೇ ಇರಲಿ, ಎಷ್ಟೇ ದೊಡ್ಡವರಿರಲಿ.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್, ಮುಖಂಡರಾದ ಗೌಡಪ್ಪ ಪಾಟೀಲ್, ಸ್ವಾತಿ ಮಾಳಗಿ ಸಹ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕುಂದಗೋಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕನಗೌಡ ಪೊಲೀಸ್ ಪಾಟೀಲ್, ಸಲೀಂ ಕ್ಯಾಲಗೊಂಡ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.